Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕುಟುಂಬ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಶ್ರೀಯುತ ದಿನೇಶ್ ಗುಂಡೂರಾವ್ ಸರ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಮುಳಬಾಗಿಲಿನ ನೂತನ ನಿರ್ಮಿಸಿರುವ ವಸತಿ ಗೃಹಗಳ ಹಾಗೂ ಹೊರರೋಗಿ ವಿಭಾಗ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಈಗ ತಾನೇ ತಮ್ಮನ್ನೆಲ್ಲರೂ ಬಹಳ ಕಳಕಳಿಯಿಂದ ಭಾಷಣ ಮಾಡಿರ್ತಕ್ಕಂಥ ಆತ್ಮೀಯರಾದಂಥ ಸಮೃದ್ಧಿ ಮಂಜುನಾಥ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಆರೋಗ್ಯ ಇಲಾಖೆಯ ಆಯುಕ್ತರು ಸನ್ಮಾನ್ಯ ರಣದೀಪ್ ಅವರೇ ಮತ್ತು ನಮ್ಮ KOLAR ಜಿಲ್ಲೆಯ DHO ಆದಂಥ ಡಾಕ್ಟರ್ ಜಗದೀಶ್ ಅವರೇ ಮತ್ತು ಮುಳಬಾಗಿಲಿನ ಆಡಳಿತ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಸುರೇಂದ್ರ ಕುಮಾರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಎಲ್ಲ ಗಣ್ಯರೇ, ನಗರ ಪಾಲಿಕೆ ಸದಸ್ಯರುಗಳೇ, ಎಲ್ಲ ಜನಪ್ರತಿನಿಧಿಗಳೇ ಮತ್ತು ಎಲ್ಲ ಬಂದಿರತಕ್ಕಂಥ ಆತ್ಮೀಯ ಸಹೋದರ ಸಹೋದರಿಯರೇ, ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರೇ, ಇವತ್ತು ಒಂದು ಒಳ್ಳೆಯ ಸೌಲಭ್ಯ ನಮ್ಮ ಮುಳಬಾಗಿಲಿನಲ್ಲಿ ನಮ್ಮ ಡಾಕ್ಟರ್ಗಳಿಗೆ, ನರ್ಸ್ಗಳಿಗೆ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಒಂದು ವಸತಿ ಗೃಹದ ಉದ್ಘಾಟನೆ ಆಗಿದೆ. ಅದರ ಜೊತೆಯಲ್ಲಿ 12 ಹಾಸಿಗೆಗಳ ಒಂದು ಐಸೋಲೇಷನ್ ವಾರ್ಡನ್ನು ಕೂಡ ಉದ್ಘಾಟನೆ ನಾವು ಮಾಡಿದ್ದೇವೆ. ಮತ್ತು ಹೊರರೋಗಿ ವಿಭಾಗ ಕಟ್ಟಡಗಳ ಏನು ಕಟ್ಟಡವನ್ನು ನಿರ್ಮಾಣ ಆಗ್ತಾ ಇದೆ ಅದರ ಮತ್ತು ಅದನ್ನು ಕೂಡ ಅದರ ದುರಸ್ತಿ ಕಾಮಗಾರಿಗಳು ಕೂಡ ಉದ್ಘಾಟನೆ ಮಾಡಿದ್ದೇವೆ. ಒಟ್ಟು ಸುಮಾರು 8.5 ಕೋಟಿ ಹೆಚ್ಚು ಕಡಿಮೆ ಚಿಲ್ಲರೆ ಖರ್ಚಿನಲ್ಲಿ ಈ ಕಾಮಗಾರಿಗಳೆಲ್ಲ ಆಗಿದೆ. ಆದ್ದರಿಂದ ಇದರಿಂದ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಜನರಿಗೆ ಸೇವೆ ನೀಡುವಂಥದ್ದಕ್ಕೆ ನಮ್ಮ ಈ ಇಲಾಖೆಯಿಂದ ಒಂದು ಕೆಲವು ಒಳ್ಳೊಳ್ಳೆ ಕೆಲಸಗಳಾಗಿದೆ. ಅದ್ರ ಜೊತೆಯಲ್ಲಿ ಇವತ್ತಿಲ್ಲಿ ಏನು ಒಂದು MCH ಆಸ್ಪತ್ರೆ, ನೂತನವಾದಂಥ ಹೊಸ MCH ಆಸ್ಪತ್ರೆ ಕೆಲಸ ಪ್ರಾರಂಭ ಆಗಬೇಕಾಗಿದೆ. ಅದರ ಒಂದು ಎಸ್ಟಿಮೇಟ್ ಏನಿದೆ ಅದು ಪರಿಷ್ಕರಣೆ ಆಗ್ತಕ್ಕಂಥದ್ದಿದೆ. ಸುಮಾರು 20 ಕೋಟಿ ರೂಪಾಯಿ ಇದಲ್ಲ, 20 ಕೋಟಿ ರೂಪಾಯಲ್ಲಿ ಇನ್ನೊಂದು 2-3 ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿರೋದ್ರಿಂದ, ಯಾಕಂದರೆ ಬರುವಂಥದ್ದಕ್ಕೆ ದಾರಿನೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆಯ ರಸ್ತೆನೂ ಕೂಡ ಇರಬೇಕಾಗ್ತದೆ. ಇದೇ ಸ್ಥಳದಲ್ಲಿ ಆಸ್ಪತ್ರೆ ಬರ್ತಾ ಇರೋದ್ರಿಂದ ಅದನ್ನು ಆದಷ್ಟು ಬೇಗ ಈಗ ಈ ವರ್ಷ ನಮ್ಮ ಮುಂದಿನ ವಾರದಿಂದ ಬಹುಶಃ ಪಾರ್ಲಿಮೆಂಟ್ ಚುನಾವಣೆಯ ಘೋಷಣೆ ಆಗ್ತದೆ. ಅದ ನಂತರ ಅದಕ್ಕೇನು ಅನುದಾನವನ್ನು ನಾವು ಕೊಡಿಸ್ಬೇಕು ಅಂತ ಇದೆ, ಖಂಡಿತವಾಗಿ ಅದನ್ನು ಕೊಡಿಸಿ ಆದಷ್ಟು ಬೇಗ ಮತ್ತೊಮ್ಮೆ ಬಂದು ಇಲ್ಲಿ ಇದೇ ಸ್ಥಳದಲ್ಲೇ ಈ MCH ಆಸ್ಪತ್ರೆಗೆ ಗುದ್ಲಿ ಪೂಜೆಯನ್ನು ಮಾಡಿಕೊಡ್ತಕ್ಕಂಥದ್ದಕ್ಕೆ ನಾವೆಲ್ಲ ಕ್ರಮ ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಜನರಿಗೆ ಒಳ್ಳೆಯ ಆರೋಗ್ಯ ಸೌಲಭ್ಯಗಳು ಇರಬೇಕು. ಸರ್ಕಾರದ ಒಂದು ಮುಖ್ಯ ಜವಾಬ್ದಾರಿ ಏನಂತ ಹೇಳಿದ್ರೆ ಜನರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಎರಡನ್ನೂ ನೀಡುವಂಥದ್ದು. ಒಳ್ಳೆಯ ಆರೋಗ್ಯ ಇದ್ದರೆ ಅವಾಗ ಆ ವ್ಯಕ್ತಿ ತನ್ನ ಒಂದು ಜೀವನದಲ್ಲಿ ಏನು ಸಾಧಿಸಬೇಕು ಅಂತ ಇರ್ತಾನೆ, ಅದನ್ನು ಸಾಧನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅವರ ಒಂದು ದೈಹಿಕ ಬೆಳವಣಿಗೆ, ಅವರ ಒಂದು ಮಾನಸಿಕ ಬೆಳವಣಿಗೆ ಇದೆಲ್ಲ ಸರಿಯಾದ ರೀತಿಯಲ್ಲಾದರೆ, ಅಂದರೆ ಅದು ಒಂದು ಚಿಕ್ಕ ಮಗುವಿನ ಹುಟ್ಟುವಿಕೆಯಿಂದ ಅಥವಾ ಅದು ಏನು ಶಿಶು, ಭ್ರೂಣದಲ್ಲಿರುವಂಥ ಶಿಶು ಏನಿದೆ ಅದರ ಒಂದು ಆ ಸಮಯದಿಂದಲೇ ಪ್ರಾರಂಭ ಆಗುತ್ತೆ. ಆ ಭ್ರೂಣದ ಒಂದು ಆರೋಗ್ಯ ಕಾಪಾಡುವಂಥದ್ದು ಕೂಡ ಮುಖ್ಯ. ಅಲ್ಲಿಂದ ನಾವು ಚೆನ್ನಾಗಿ ನೋಡಿಕೊಂಡ್ರೆ, ಅದರಲ್ಲೂ ಕೂಡ ಪ್ರಥಮ 3-4 ವರ್ಷ ನಾವು ಒಂದು ಮಗುವಿನ ಸರಿಯಾದ ರೀತಿಯ ಬೆಳವಣಿಗೆಗೆ ಪೌಷ್ಟಿಕಾಂಶ ಎಲ್ಲವನ್ನು ಕೂಡ ನೀಡಿದ್ರೆ ಅದು ಇಡೀ ಜೀವನ ಪರ್ಯಂತ ಆ ವ್ಯಕ್ತಿಗೆ ಒಂದು ಒಳ್ಳೆಯ ಫೌಂಡೇಶನ್ ಸಿಕ್ಕಂಗೆ ಆಗ್ತದೆ. ಆ ಚಿಕ್ಕ ವಯಸ್ಸಿನಲ್ಲಿ ಏನು ನಾವು ಅಗತ್ಯ ಇರುವಂಥ ಒಂದು ಪೌಷ್ಟಿಕ ಆಹಾರಗಳು, ಒಂದು ಅಗತ್ಯ ಇರುವಂಥ ಏನು ಔಷಧಿಗಳು, ವ್ಯಾಕ್ಸಿನ್ಗಳು ಎಲ್ಲವನ್ನು ಕೊಟ್ಟರೆ ಇಡೀ ಜೀವನ ಪರ್ಯಂತ ಆ ಮಗುವಿನ ದೈಹಿಕ ಬೆಳವಣಿಗೆ, ಅದರ ಮೆದುಳುವಿನ ಏನು ಬ್ರೈನಿನ ಒಂದು ಬೆಳವಣಿಗೆ, ಅದೆಲ್ಲ ಕೂಡ ಮಾನಸಿಕ ಬೆಳವಣಿಗೆ ಎಲ್ಲ ಚೆನ್ನಾಗಾಗ್ತದೆ. ಅದರಿಂದನೇ ತಾಯಿ ಮತ್ತು ಮಗುವಿನ ಆರೋಗ್ಯ ನಮ್ಮ ಸರ್ಕಾರಕ್ಕೆ ಅಥವಾ ಯಾವುದೇ ಸರ್ಕಾರಕ್ಕೆ ಅದು ಆದ್ಯತೆ ಆಗಲೇಬೇಕು. ಅದೇ ಬಹಳ ಪ್ರಮುಖ. ಅದಕ್ಕೋಸ್ಕರನೇ ಹಲವಾರು ಈ ರೀತಿ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇರುವಂಥದ್ದು. ಆಶಾ ಕಾರ್ಯಕರ್ತರ ನೇಮಕ ಮಾಡ್ಕೊಂಡಿರುವಂಥದ್ದು, ಅಂಗನವಾಡಿ ಕಾರ್ಯಕರ್ತರ ನೇಮಕ ಮಾಡ್ಕೊಂಡಿರುವಂಥದ್ದು, ಮತ್ತು ಅದ್ರ ಏನು ಅವರಿಗೆ ಕೊಡುವಂಥ ಪೌಷ್ಟಿಕ ಆಹಾರ ಕೊಡಬೇಕು, ಅವರಿಗೆ ಔಷಧಿಗಳು ಕೊಡಬೇಕು, ವ್ಯಾಕ್ಸಿನ್ ಕೊಡಬೇಕು, ಅವರ ಚೆನ್ನಾಗಿ ನೋಡ್ಕೋಬೇಕು. ಇದು ಯಾಕೆಂತ ಹೇಳಿದ್ರೆ ಇದು ಒಂದು ನಮಗೆ ಆದ್ಯತೆ. ಆದರೆ ಬೇಕಾದ ಲೋಪದೋಷಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳೋಕ್ ಹೋಗಲ್ಲ. ಆದರೆ ಅದನ್ನು ನಾವು ಸದೃಢ ಮಾಡ್ತಕ್ಕಂಥದ್ದು, ಅದನ್ನು ಇನ್ನೂ ಉತ್ತಮಗೊಳಿಸ್ಕೊಳ್ತಕ್ಕಂಥದ್ದೇ ನಮ್ಮ ಆದ್ಯತೆ ಆಗಬೇಕು. ಅದರ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡ್ತಕ್ಕಂಥದ್ದಕ್ಕೆ ನಾವು ಖಂಡಿತವಾಗಿ ಕ್ರಮಗಳು ತಗೊಳ್ತಾ ಇದ್ದೀವಿ. ಈಗ ಅನೇಮಿಯಾ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಎಲ್ಲ ಇಡೀ ರಾಜ್ಯದ ಎಲ್ಲ ನಮ್ಮ ವಿಶೇಷವಾಗಿ ಹೆಣ್ಣು ಮಕ್ಕಳ ಅವರ ಒಂದು ತಪಾಸಣೆಯನ್ನು ಮಾಡಿಸಿ ಅವರಿಗೆ ಪ್ರತಿಯೊಂದು ಮಗುವಿಂದ ಹಿಡಿದು ಏನು ಹದಿಹರೆಯದ ಹೆಣ್ಮಕ್ಳು ಏನು ಇದ್ದಾರೆ ಅವರನ್ನು ಮತ್ತು ಬಾಣಂತಿಯರು ಅಲ್ಲಿವರೆಗೂ ಅವರ ಒಂದು ಅನೇಮಿಯಾ ಏನಿರ್ತಕ್ಕಂಥದ್ದಿದೆ, ಅಂದ್ರೆ ರಕ್ತ ಹೀನತೆ, ಅದು ಸರಿಪಡಿಸ್ತಕ್ಕಂಥದ್ದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ. ಈಗಾಗಲೇ ತಪಾಸಣೆ ನಡೀತಾ ಇದೆ. ಈಗೆಲ್ಲ ಕಾಲೇಜ್ಗೆ ಹೋಗುವಂತ ಎಲ್ಲ ಹೆಣ್ಮಕ್ಳದ್ದು ಆಗಿದೆ. ಈಗ ಶಾಲೆಗೆ ಹೋಗುವಂತ ಹೆಣ್ಮಕ್ಳದ್ದು ಕೂಡ ಈಗ ಪ್ರಾರಂಭ ಮಾಡ್ತಾ ಇದೀವಿ. ತದನಂತರ ಬೇರೆ ಎಲ್ಲ ಒಂದು ಹೆಣ್ಮಕ್ಳಿಗೂ ಕೂಡ ನಾವು ಅದಕ್ಕೆ ಸೇರಿಸ್ಕೊಡ್ತೀವಿ. ಅಂದ್ರೆ ಅನೇಮಿಯಾ ಯಾಕೆ ಅಂತ ಹೇಳಿದ್ರೆ, ರಕ್ತಹೀನತೆ ಇದ್ರೆ ಅದು ಬೆಳವಣಿಗೆಗೆ ಕುಂಠಿತ ಆಗ್ತಕ್ಕಂಥದ್ದಕ್ಕೆ ಮೂಲ ಕಾರಣ. ಅದರ ನಿವಾರಣೆ ಮಾಡ್ಬೇಕು. ಈಗ ಸುಮಾರು 50% ಅಷ್ಟು ನಮ್ಮ ಮಕ್ಕಳಲ್ಲಿ ಅನೇಮಿಯಾ ಇದೆ. ಸುಮಾರು 20-25% ಅಷ್ಟು ತೀವ್ರ ಅನೇಮಿಯಾ ಇದೆ. ಅದನ್ನು ಹೋಗ್ಲಾಡಿಸ್ಬೇಕು. ಅದಕ್ಕೆ CM ಅವರು ಸಿದ್ದರಾಮಯ್ಯ ಸಾಹೇಬರು ಸುಮಾರು 180 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಒಂದು 2-3 ತಿಂಗಳ ಹಿಂದೆ ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಈಗ ಕಾರ್ಯಗತ ಆಗ್ತಾ ಇದೆ. ಮತ್ತು ಹಲವಾರು ಬೇರೆ ಬೇರೆ ನಮ್ಮ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ತಗೊಳ್ತಾ ಇದ್ದೀವಿ. ಈಗ ನಮ್ಮ ಮಂಜುನಾಥ್ ಅವರು ಹೇಳಿದ್ದಾರೆ, ತಾಲೂಕು ಆಸ್ಪತ್ರೆ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಅಂತ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ನಾವಲ್ಲಿ ಭೇಟಿ ಕೊಡ್ಬೇಕಾಗಿತ್ತು. ಭೇಟಿ ಅವ್ರು ಯಾಕೆ ಅದು ಬಹುಶಃ ತುಂಬಾ ಹಾಳಾಗಿದೆ, ಅದಕ್ಕೆ ಹೋಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ರೇನೋ ಗೊತ್ತಿಲ್ಲ. ಆದ್ರೆ ಅಂಥದ್ದೆಲ್ಲ ಹೋಗಿ ನಾವು ನೋಡ್ಬೇಕಾಗಿತ್ತು. ಆದ್ರೆ ಖಂಡಿತ ನಾನು ಅವ್ರಿಗೆ ಆಶ್ವಾಸನೆ ಕೊಡ್ತೀನಿ, ಮುಂದಿನ ದಿವಸಗಳಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಇದ್ದಾರೆ, ಇಲ್ಲೇ ಬಂದಿದ್ದಾರೆ. ಆ ಆಸ್ಪತ್ರೆನ ಅಭಿವೃದ್ಧಿ ಏನು ಮಾಡ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆ ಎಸ್ಟಿಮೇಟ್ ಅನ್ನ ಮಾಡಿ. ಯಾಕಂದ್ರೆ ಪ್ರತಿಯೊಂದು ತಾಲೂಕು ಆಸ್ಪತ್ರೆ, ಈಗ ನಾವು ಬಂಗಾರಪೇಟೆ ಹೋಗುದು, ಎಷ್ಟು ಚೆನ್ನಾಗಿದೆ ತಾಲೂಕು ಆಸ್ಪತ್ರೆ. ಎಲ್ಲ ತಾಲೂಕು ಆಸ್ಪತ್ರೆ ಆ ಥರ ಇರಬೇಕು, ಸುಸಜ್ಜಿತವಾದಂಥ ಆಸ್ಪತ್ರೆ ಇರಬೇಕು, ಅಲ್ಲಿರುವಂಥ ಶೌಚಾಲಯಗಳು ಚೆನ್ನಾಗಿರ್ಬೇಕು, ಕುಡಿಯ ನೀರಿನ ವ್ಯವಸ್ಥೆ ಇರಬೇಕು, ಎಲ್ಲ ವಿದ್ಯುತ್ ಶಕ್ತಿ ಎಲ್ಲ ಏನು ಎಲೆಕ್ಟ್ರಿಕಲ್ ಈ ಸಮಸ್ಯೆ ಅದು ಯಾವುದು ಇರಬಾರ್ದು, ಮತ್ತು ಕಟ್ಟಡ ಚೆನ್ನಾಗಿರ್ಬೇಕು, ಲೀಕೇಜ್ಗಳು ಇರಬಾರ್ದು, ಎಲ್ಲ ಕೊಠಡಿಗಳು ಚೆನ್ನಾಗಿರ್ಬೇಕು. ಅದು ಆ ಒಂದು ಸೌಕರ್ಯ, ಮೂಲ ಸೌಕರ್ಯಗಳು ಸರಿಯಾಗಿರ್ಬೇಕು. ತದನಂತರ ಏನೇನು ನಾವು ಸಲಕರಣೆಗಳು, ಎಕ್ವಿಪ್ಮೆಂಟ್ಗಳು, ಡಾಕ್ಟರ್ಗಳು, ನರ್ಸ್ಗಳು ಅದೆಲ್ಲ ಬರ್ತದೆ. ಆದ್ರೆ ಮೂಲವಾಗಿ ಆಸ್ಪತ್ರೆ ಒಳಗೆ ಹೋದ್ರೆ ಚೆನ್ನಾಗಿದೆ ಆಸ್ಪತ್ರೆ ಅಂತ ಅನ್ನಿಸ್ಬೇಕು. ಆ ವಾತಾವರಣ ಇರಬೇಕು, ಪೇಂಟ್ ಆಗಿರ್ಬೇಕು, ಎಲ್ಲ ಸ್ವಚ್ಛತೆ ಇರಬೇಕು, ನೋಡೋದಕ್ಕೂ ಚೆನ್ನಾಗಿರ್ಬೇಕು. ಆ ವ್ಯವಸ್ಥೆಯನ್ನು ತರ್ತಕ್ಕಂಥದ್ದಕ್ಕೆ ನಾವು ಖಂಡಿತವಾಗಿ ಅದಕ್ಕೆ ಆದ್ಯತೆಯನ್ನ ಇವತ್ತು ನಮ್ಮ ಸರ್ಕಾರ ಮಾಡೋದಕ್ಕೆ ಹೊರಟಿದೆ. ಇಡೀ ಕರ್ನಾಟಕದಲ್ಲಿರುವಂತ ಆಸ್ಪತ್ರೆಗಳು ಈಗ ಹೊಸದು ಕಟ್ಟೋದಕ್ಕೆ ನಮ್ಗೆ ಬಹಳ ಆಸಕ್ತಿ, ಗುದ್ಲಿ ಪೂಜೆ ಮಾಡೋಣ, ಹೊಸ ಬಿಲ್ಡಿಂಗ್ ಕಟ್ಟೋಣ ಅಂತ. ಆದ್ರೆ ಹಳೇದನ್ನ ನೋಡ್ಕೊಳ್ಳುವಂಥದ್ದು ಅಷ್ಟೇ ಮುಖ್ಯ. ಆ ಹಳೇದಕ್ಕೆ ನಾವು ಗಮನ ಕೊಡೋದಿಲ್ಲ. ಅದಕ್ಕೆ ನಮ್ಮ ಇವಾಗ ವಿಶೇಷವಾದಂತ ನಮ್ಮ ದೃಷ್ಟಿ ಏನಂತ ಹೇಳಿದ್ರೆ, ಆ ಹಳೆಯ ಇರುವಂತ ವ್ಯವಸ್ಥೆಗಳನ್ನ ಉತ್ತಮ ದರ್ಜೆಗೆ ಏರಿಸುವಂಥದ್ದು. ಅದರಿಂದ ಈ ಅವರೇ ಸ್ವಲ್ಪ ಎಲ್ಲ ಸಮಗ್ರವಾದಂತ ಒಂದು ಎಸ್ಟಿಮೇಟ್ ಮಾಡಿ, ಸುಮ್ಮನೆ ಅದು ಸ್ವಲ್ಪ ಸ್ವಲ್ಪ ಮಾಡ್ಬಿಟ್ಟು ಅದು ಕೆಲಸ ಆದಂಗೂ ಕೆಲಸ ಆದಂಗೂ ಇರ್ತದೆ, ಮತ್ತು ಅಲ್ಲೇನು ಕೂಡ ಆಗಿರೋದಿಲ್ಲ. ಆ ಥರ ಆಗ್ಬಾರ್ದು. ಕಾಂಪ್ರಿಹೆನ್ಸಿವ್ ಆಗಿ ಅದು ಒಂದು ಒಳ್ಳೆಯ ಉತ್ತಮ ದರ್ಜೆಗೆ ಏರಿಸುವಂತ ಆಸ್ಪತ್ರೆ ಮಾಡೋದಕ್ಕೆ ನೀವು ಎಸ್ಟಿಮೇಟ್ ಮಾಡಿ. ಖಂಡಿತವಾಗಿಯೂ ನಾನು ಬರುವ ವರ್ಷದಲ್ಲಿ, ಅಂದ್ರೆ ಈಗ ಈ ವರ್ಷ ಮುಗೀತಾ ಬಂತು ಮಾರ್ಚ್ 31, ಬರುವ ವರ್ಷದ ನಮ್ಮ ಅನುದಾನದಲ್ಲಿ ನಮ್ಮ MULBAGAL ಆಸ್ಪತ್ರೆ ಖಂಡಿತ ಅನುದಾನ ಕೊಡಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಅದಾಗ್ಬೇಕು. ಇನ್ನೊಂದು ಅವ್ರು ಹೇಳ್ತಾ ಇದ್ರು, ಇಲ್ಲೆಲ್ಲ ಪಾಪ ನಿಜವಾಗ್ಲೂ ನೋವಾಯ್ತು, ಅವರ ತಾಯಿಯ ಒಂದು ಆಕ್ಸಿಡೆಂಟ್ ಅಲ್ಲಿ ಅವರು ತೀರೋದ್ರು ಅಂತ. ಮತ್ತೆ ಸರಿಯಾದ ಸಮಯಕ್ಕೆ ಆಂಬ್ಯುಲೆನ್ಸ್ ಸಿಗದೇನೆ ಅವರು ಆಸ್ಪತ್ರೆಗೆ ಹೋಗಕ್ ಆಗ್ದೇನೆ ಅವರು ತೀರ್ಕೊಂಡಿರ್ತಾರೆ. ಈ ತರ ಅನೇಕ ಘಟನೆಗಳು ನಮ್ಮ, ಯಾಕಂದ್ರೆ ಈಗ ರೋಡ್ಗಳು, ಹೈವೇಗಳಂತೂ ದೊಡ್ಡದಾಗ್ತಾ ಇದೆ, ಇನ್ನೂ ಫಾಸ್ಟ್ ಆಗಿ ವೆಹಿಕಲ್ಗಳು ಓಡಾಟ ಶುರು ಆಗೋಗಿದೆ, ಆಕ್ಸಿಡೆಂಟ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಅದರಿಂದ ಆಕ್ಸಿಡೆಂಟ್ಗಳು, ಅದರಿಂದ ತುಂಬಾ ಜನ ಸಾವಿಗೆ ಒಳಗಾಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದರಿಂದ ಈ ಸಲ ನಾವು ಒಂದು ವಿಶೇಷ ಕಾರ್ಯಕ್ರಮ ಮೊನ್ನೆ ನಾವು ಈಗ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಆಕ್ಸಿಡೆಂಟ್ಗಳು ಹೆಚ್ಚಾಗ್ತದೆ, ಅದೇ ಹಾಟ್ ಸ್ಪಾಟ್ ಅಂತ ಹೇಳ್ತೀವಿ, ಹೆಚ್ಚಾಗುವಂತ ಆಕ್ಸಿಡೆಂಟ್ ಝೋನ್ಗಳಲ್ಲಿ ನಾವು ಅಲ್ಲಿ ಹತ್ರ ಇರುವಂತ ತಾಲೂಕು ಆಸ್ಪತ್ರೆನೇ ಇರ್ಬೋದು ಅಥವಾ ಯಾವುದೇ ಹತ್ರ ಇರುವಂತ ನಮ್ಮ ಆಸ್ಪತ್ರೆಯಲ್ಲಿ ಅಲ್ಲಿ ಅವರಿಗೆ ಅಗತ್ಯ ಇರುವಂತ ಟ್ರಾಮಾ ಫೆಸಿಲಿಟೀಸ್ ಅನ್ನ, ಎಕ್ವಿಪ್ಮೆಂಟ್ ಅನ್ನ ಕೊಟ್ಟು ಮತ್ತು ಅವರಿಗೆ ಅಡಿಷನಲ್ ಆಗಿ ಆಂಬ್ಯುಲೆನ್ಸ್ಗಳನ್ನ ಕೊಡು ಕೂಡ ಇದಕ್ಕೋಸ್ಕರನೇ ಪ್ರತ್ಯೇಕವಾದಂತ ಆಕ್ಸಿಡೆಂಟ್ ಕೇರ್ ಆಂಬ್ಯುಲೆನ್ಸ್ಗಳು ನಮ್ಮ 108 ಅಲ್ಲ, ಇದಕ್ಕೇನೆ ಅವ್ರನ್ನ ಕರ್ಕೊಂಡ್ಬಂದು ಆಸ್ಪತ್ರೆಗೆ ಸೇರಿಸ್ಬೇಕು ಅಥವಾ ಬೆಂಗಳೂರು ಕರ್ಕೊಂಡು ಹೋಗ್ಬೇಕು. ಆ ಒಂದು ಪ್ರತ್ಯೇಕವಾದಂತ ವ್ಯವಸ್ಥೆಯನ್ನ ನಾವು ಈಗ ನಿರ್ಮಾಣ ಮಾಡ್ತಾ ಇದೀವಿ. ಈಗ ಈ ವರ್ಷ ಟೆಂಡರ್ ಕರೆದಾಗಿದೆ, ಸುಮಾರು 65 ಪ್ರತ್ಯೇಕ ಆಂಬ್ಯುಲೆನ್ಸ್ ಇದಕ್ಕೋಸ್ಕರನೇ ಮಾಡ್ತಾ ಇದೀವಿ. ಮತ್ತು ಈ ಹೈವೇಗಳಲ್ಲಿ ಹಾಟ್ ಸ್ಪಾಟ್ಗಳು ಎಲ್ಲೆಲ್ಲಿದೆ ಅಲ್ಲಿ ನಾವು ಅಲ್ಲಿ ಇರುವಂತ ಸಿಬ್ಬಂದಿಗೆ ಟ್ರೈನಿಂಗ್ ಅನ್ನು ಕೊಡುವಂಥದ್ದು, ಮತ್ತೆ ಅಲ್ಲಿ ಈ ಟ್ರಾಮಾ ಕೇರ್ಗೆ ಬೇಕಾಗಿರುವಂತ ಎಕ್ವಿಪ್ಮೆಂಟ್ ಸಲಕರಣೆಗಳನ್ನ ಕೂಡ ಕೊಡೋದಕ್ಕೆ ಸುಮಾರು 45 ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ವೆಚ್ಚದಲ್ಲಿ ನಾವು ಇವತ್ತು ರಾಜ್ಯದಲ್ಲಿ ಈಗ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಟೆಂಡರ್ ಕೂಡ ಕರೆದಾಗಿದೆ. ಅದು ಆದಷ್ಟು ಬೇಗ ಬಹುಶಃ ಆಂಬ್ಯುಲೆನ್ಸ್ಗಳು ಇನ್ನೇನು ಒಂದು ಎರಡು ವಾರದಲ್ಲಿ ಬಂದ್ಬಿಡ್ಬೋದು, 2-3 ವಾರ, ಒಂದು ತಿಂಗಳಲ್ಲಿ ಬರ್ಬೋದು. ಅದಕ್ಕೆಲ್ಲ ಆರ್ಡರ್ ಎಲ್ಲ ಆಗಿದೆ, ಟೆಂಡರ್ ಕೂಡ ಫೈನಲೈಸ್ ಆಗಿದೆ. ಸೊ ಅದರಿಂದ ಇದು ಬರುವ ವರ್ಷಕ್ಕೆ ಇನ್ನೂ ಹೆಚ್ಚು ಸೇರಿಸ್ಕೊಳ್ತೀವಿ. ಈ ವರ್ಷ 65 ಮಾಡಿದ್ದೀವಿ ಮತ್ತು ಕೆಲವು ಕೇಂದ್ರಗಳು ತಗೊಂಡಿದ್ದೀವಿ. ಇನ್ನೂ ಅಗತ್ಯ ಇರುವಂತ ಅದರಿಂದ KOLAR ಗೂ ಕೂಡ ಬಂದೇ ಬರ್ತದೆ. ಅದು ಎಲ್ಲಿ ಬರುತ್ತೆ ಅಂತ ನಾನು ಈಗಲೇ ಹೇಳಕ್ ಆಗ್ತಾ ಇಲ್ಲ. ಅದು ಅವರು ಹೈವೇಯಲ್ಲಿ ಆಕ್ಸಿಡೆಂಟ್ ಸ್ಪಾಟ್ಗಳು ಯಾವುದು ಅಲ್ಲಿ ಇಲ್ಲಿ ಒಂದು 3-4 ಆದ್ರೂ ಇರ್ತದೆ ಇಲ್ಲಿ. ಸೊ ಅದು ನೋಡ್ಕೊಂಡು ಈ ಹೈವೇಯಲ್ಲಿ ನಾವು ಖಂಡಿತ ಅದು ಎಲ್ಲಿ ಹೆಚ್ಚಾಗ್ತದೆ ಅಲ್ಲಿ ಕೊಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ. ಅದ್ರ ಬಹುಶಃ ನನಗನ್ಸುತ್ತೆ MULBAGAL ಕೂಡ ಸೇರ್ಕೋಬಹುದು. ನಾನು ವಿಚಾರಿಸ್ಬಿಟ್ಟು ಅದನ್ನ ನಿಮ್ಗೆ ಹೇಳ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈ ತರ ನಮಗೆ ಕೆಲಸ ಮಾಡೋದಕ್ಕೆ ಬೇಕಾದಷ್ಟಿದೆ ಕೆಲಸಕ್ಕೆ. ಇದು ಈ ಆರೋಗ್ಯ ಇಲಾಖೆ ಹೇಗೆ ಅಂತ ಹೇಳಿದ್ರೆ ಎಷ್ಟು ಮಾಡಿದ್ರು ಕೂಡ ಕಮ್ಮಿನೇ. ಆದರೆ ನಾವು ನಿರಂತರ ಇದನ್ನ ನಾವು ಉತ್ತಮ ದರ್ಜೆಗೆ ಏರಿಸ್ತಾ ಹೋಗ್ಬೇಕು. ನಮ್ಮ ಸಿಬ್ಬಂದಿ ದೊಡ್ಡ ಮಟ್ಟದ ಸಿಬ್ಬಂದಿ ಇದ್ದಾರೆ, ಸಿಬ್ಬಂದಿಯ ಕೊರತೆ ಇದೆ, ಡಾಕ್ಟರ್ಸ್ ಕೊರತೆ ಇದೆ. ಅದೆಲ್ಲ ನಿವಾರಣೆ ಮಾಡುವಂಥ ಕ್ರಮಗಳು ನಾವು ಮಾಡೋದಕ್ಕೆ ಅನೇಕ ಕ್ರಮಗಳು ತಗೊಳ್ತಾ ಇದ್ದೀವಿ. ಈಗ ಡಾಕ್ಟರ್ಸನ್ನು ನೇಮಕಾತಿ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ನ ಅನೇಕ ಕಡೆ ಸ್ಪೆಷಲಿಸ್ಟ್ ಹುದ್ದೆಗಳು ಖಾಲಿ ಇದೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಸಮುದಾಯ ಆಸ್ಪತ್ರೆಗಳಲ್ಲಿ. ಈಗ ನಮಗೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಖಾಲಿ ಇರುವಂಥ ಸ್ಪೆಷಲಿಸ್ಟ್ ಪೋಸ್ಟ್ಗಳನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಫಿಲಪ್ ಮಾಡ್ಕೊಳ್ಳಿ, ನೀವು ನೇಮಕಾತಿ ಆಗುವವರೆಗೂ ಕಾಯಬೇಡಿ ಅಂತ ಹೇಳಿ ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನು ನಾವು ಹೈರ್ ಮಾಡೋದಕ್ಕೆ, ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಎಲ್ಲೆಲ್ಲಿ ಖಾಲಿ ಇರುವಂಥ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಈಗ ಅವಕಾಶ ಕೊಟ್ಟಿದ್ದಾರೆ ಪ್ರಥಮ ಬಾರಿಗೆ ಸರ್ಕಾರ. ಅದನ್ನು ಕೂಡ ನಾಳೆನೇ ಬಹುಶಃ ಕೋಲಾರ್ನಲ್ಲಿ ವಾಕಿನ್ ಇಂಟರ್ವ್ಯೂ ಇದೆ, ಅನೇಕ ಜನ ಯಾರ್ಯಾರು ಬರ್ತಾರೆ ನೋಡಿಕೊಂಡು ಆದಷ್ಟು ಮಟ್ಟಿಗೆ ಅದ್ರ ಮುಖಾಂತರ ಕೂಡ ಭರ್ತಿ ಮಾಡಕ್ ಹೋಗ್ತೀವಿ. ಮತ್ತು ಇನ್ನೂ ಅಗತ್ಯ ಇರುವಂಥ ನರ್ಸ್ಗಳು ಬೇಕಾಗಿದೆ, ಫಾರ್ಮಸಿಸ್ಟ್ ಬೇಕಾಗಿದೆ. ಅದನ್ನು ಕೂಡ ಈಗ ಸುಮಾರು 800 ಜನ ಮುಂದಿನ ತಿಂಗಳು ಇನ್ನೂ ಅಡಿಷನ್ ಆಗಿ ರೆಕ್ರೂಟ್ ಮಾಡ್ತಾ ಇದ್ದೀವಿ. ಅದೇನು ಸಾಕಾಗೋದ್ರೆ ಇನ್ನೂ ತಗೊಳ್ಬೇಕಾಗ್ತದೆ, ಅದನ್ನು ನಾವು ಮಾಡ್ತೀವಿ. ಅದರಿಂದ ಇನ್ನೂ ಹೇಳ್ಬೇಕಾದ್ರೆ ತುಂಬಾ ಇದೆ, ನನಗೆ ಸಮಯ ಕಮ್ಮಿ. ನನಗೆ ಕೋಲಾರ್ಗೆ ಹೋಗ್ಬೇಕಾಗಿದೆ, ಆಮೇಲೆ ಮಾಲೂರ್ಗೂ ಇದೆ, ಆಮೇಲೆ ಮದ್ದೂರ್ಗೆ ಹೋಗ್ಬೇಕು, ಮಂಡ್ಯ ಮದ್ದೂರ್ಗೆ ಹೋಗ್ಬೇಕು ನಾನು. ಅದರಿಂದ ನಿಮ್ಮ ಮತ್ತೊಮ್ಮೆ ಇಲ್ಲಿ ಬಂದು ಇಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇಲ್ಲಿ ಹೊಸ ಒಂದು ಮಕ್ಕಳ ತಾಯಿಯ ಮಕ್ಕಳ ಆಸ್ಪತ್ರೆಯನ್ನ ಒಂದು ಕಟ್ಟಡದ ಉದ್ಘಾಟನೆಯನ್ನ ಮಾಡೋದಕ್ಕೆ ಮತ್ತೊಮ್ಮೆ ಬರ್ತೀನಿ. ಮತ್ತು ನಮ್ಮ ಇಲಾಖೆಯಿಂದ ಇನ್ನೇನೇನು ಸೌಕರ್ಯಗಳನ್ನ ಕೊಡಿಸ್ತಕ್ಕಂಥದ್ದಕ್ಕೆ ನಮ್ಮ ಮುಳಬಾಗಿಲಿನ ಏನು ಆರೋಗ್ಯದ ಒಂದು ವಿಚಾರದಲ್ಲಿ ನಾವು ಯಾವುದೇ ಪಕ್ಷಪಾತ ಮಾಡಕ್ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಈ ಇಂಥ ಕ್ಷೇತ್ರಗಳಲ್ಲಿ ಯಾವ ರಾಜಕೀಯನೂ ಇರಬಾರ್ದು. ಆರೋಗ್ಯ, ಶಿಕ್ಷಣ ಇಂಥ ಕ್ಷೇತ್ರದಲ್ಲಿ ಯಾವ ರಾಜಕೀಯ ಇರಬಾರ್ದು. ಯಾಕಂದ್ರೆ ಇದು ನಮ್ಮ ಜನರಿಗೆ ಅಗತ್ಯ ಇರುವಂತ ಮತ್ತು ಸೇವೆಯನ್ನ ಕಡ್ಡಾಯವಾಗಿ ನೀಡಬೇಕಾಗಿರುವಂಥ ವ್ಯವಸ್ಥೆಗಳು. ಅದರಿಂದ ಪ್ರತಿಯೊಂದು ಜೀವ ಕೂಡ ನಮಗೆ ಮುಖ್ಯ. ಒಂದು ಜೀವವನ್ನು ಬದುಕಿಸಿದ್ರೆ ಆ ಇಡೀ ಕುಟುಂಬಕ್ಕೆ ದೊಡ್ಡ ಶಕ್ತಿ ಕೊಟ್ಟಂಗೆ. ಪ್ರತಿಯೊಂದು ಜೀವ ಕೂಡ ನಮಗೆ ಮುಖ್ಯ. ನನ್ನ ನೋವಾಯ್ತು ನಿನ್ನೆ ಕೋಲಾರ್ನಲ್ಲಿ ಒಬ್ಬರು ಒಂದು ಗರ್ಭಿಣಿ ತೀರೋದ್ರು ಅಂತ. ಅದು ಯಾಕೆ ತೀರೋದ್ರು, ಏನಾಯ್ತು ಅಂತ ಕೂಡ ವಿಚಾರಣೆ ಮಾಡೇ ಮಾಡ್ತೀವಿ. ಅದು ಏನಾದರೂ ಲೋಪಗಳಾಗಿದೆಯಾ ಅಥವಾ ಏನಾದರೂ ನಮ್ಮಿಂದನೇ ತಪ್ಪಾಗಿದೆ ಏನು ಅಂತ. ಆದ್ರೆ ಇದಾಗಬಾರ್ದು. ಇದು ತಾಯಿಯ ಒಂದು ಮಗು ಹುಟ್ಟುವಂತ ಸಂದರ್ಭದಲ್ಲಿ ತಾಯಿ ತೀರ್ಕೊಳ್ತಕ್ಕಂಥದ್ದು ಅತ್ಯಂತ ಒಂದು ನೋವಿನ ಸಂಗತಿ. ಅದು ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟು ನಮ್ಮ ರಾಜ್ಯ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು. ಅದೇ ನಮಗೆ ಮಾನದಂಡ. ಎಷ್ಟು ಫ್ಲೈಓವರ್ ಕಟ್ಟಿದೀವಿ, ಎಷ್ಟು ಬ್ರಿಡ್ಜ್ ಮಾಡಿದೀವಿ, ಅದು ಮಾನದಂಡ ಅಲ್ಲ. ಎಷ್ಟು ತಾಯಿಗಳ ಜೀವವನ್ನು ಉಳಿಸಿದ್ದೇವೆ, ಎಷ್ಟು ಮಕ್ಕಳ ಮಗು ಏನು ಹುಟ್ಟಿದಾಗ ಎಷ್ಟು ಅದರ ಮರಣ ಸೂಚ್ಯಾಂಕವನ್ನು ಕಮ್ಮಿ ಮಾಡಿದ್ದೇವೆ, ಅದು ನಮ್ಮ ಅಭಿವೃದ್ಧಿಯ ಒಂದು ಗುರಿ ಆಗ್ಬೇಕು.
ಅದನ್ನ ಮಾಡೋದಕ್ಕೆ ಇವತ್ತು ನಾವು ಪಣ ತೊಟ್ಟು ಇವತ್ತು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಅದರಲ್ಲಿ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರ ಒಂದು ಜವಾಬ್ದಾರಿ ಕೂಡ ಬಹಳ, ನಮ್ಮ ಡಾಕ್ಟರ್ಗಳು, ಸಿಬ್ಬಂದಿಯವರು, ನರ್ಸ್ಗಳು ಅವ್ರ ಜವಾಬ್ದಾರಿ ಬಹಳ ಸೂಕ್ಷ್ಮವಾಗಿ ಇದನ್ನ ನಾವು ನೋಡಬೇಕು ಅಂತ ಸಂದರ್ಭದಲ್ಲಿ ಹೇಳಿ, ನಾವು ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಅನೇಕ ಕೆಲಸ ಕಾರ್ಯಗಳು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ, ನಮ್ಮ MLA ಅವರು ಬಹಳ ಇದಕ್ಕೆ ಆರೋಗ್ಯ ವಿಚಾರದಲ್ಲಿ ನನಗೆ ಅಸೆಂಬ್ಲಿಯಲ್ಲೂ ಕೂಡ ಪದೇ ಪದೇ ಮಾತಾಡ್ತಾನೆ ಇರ್ತಾರೆ ಮತ್ತು ಅನೇಕ ಪ್ರಶ್ನೆಗಳು ಕೂಡ ಹಾಕಿದ್ದಾರೆ, ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆಲ್ಲ ಹಾಕಿದ್ದಾರೆ. ಅದರಿಂದ ಅವರ ಕಳಕಳಿ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಾವು ಈ ಮುಳಬಾಗಿಲಿನ ಆರೋಗ್ಯದ ವಿಚಾರದಲ್ಲಿ ಖಂಡಿತವಾಗಿಯೂ ನಮ್ಮ ಗಮನ ಇರ್ತದೆ, ಆದ್ಯತೆ ಇರುತ್ತೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.